ಈಗ GOVERNOR ಸಾಹೇಬರು ಅವರ ಯಾವುದೇ ನಡೆಗಳು ಸಹ ಬಹಳ it follows off after a lot of discussion, lot of consultation, lot of ಏನು ಅಡ್ವೈಸಸ್. ಸೊ ಹಾಗಾಗಿ GOVERNOR ಏನೋ ಒಂದು ಮಾಡಿದ್ದಾರೆ ಅಂದರೆ ಅವರು ಹಠಾತ್ತನೆ ಮಾಡಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೊಂದು ಅಡ್ವೈಸರಿ ಇರ್ತದೆ, ಕ್ವಾಲಿಫೈಡ್ ಆಫೀಸರ್ಸ್ ಇರ್ತಾರೆ. ಸೊ ಹಾಗಾಗಿ GOVERNOR ಒಬ್ಬರ ಕಡೆನೇ ನೋಡ್ತಕ್ಕಂಥದ್ದು ಸಹ ತಪ್ಪು. ಯಾಕೆಂದರೆ GOVERNOR ಒಬ್ಬರೇ ಇಂಡಿವಿಜುವಲ್ ಆಗಿ ಏನೋ ಒಂದು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸಹ ತಪ್ಪು. ಅವ್ರಿಗೆ ಕೊಟ್ಟಂಥ ಅಡ್ವೈಸುಗಳು ಇವುಗಳ ಮೇಲೆ ಅವರೇನೋ ಕ್ರಮ ಕೈಗೊಂಡಿರ್ತಾರೆ. ಆ ಥರದ ಅಡ್ವೈಸ್ಗಳ ಮೇಲೆ ಕೊಟ್ಟಂಥ ಕ್ರಮ ಕೈಗೊಂಡಂಥ ಕ್ರಮ ಸಹ ಸರಿಯಾದಂಥ ಕ್ರಮ ಅಲ್ಲ ಅಂತಕ್ಕಂಥ ಪ್ರಶ್ನೆನ ನೀವು ನ್ಯಾಯಾಲಯದ ಮುಂದೆ ಮಾತ್ರ ಎತ್ಬೋದು. ಸೊ ಹಾಗಾಗಿ ಅದು ಸರಿನಾ ತಪ್ಪಾ ಅಂತಕ್ಕಂಥದ್ದು ಸಹ ನ್ಯಾಯಾಲಯದ ವಿಚಾರಣೆ ಮತ್ತು ಡಿಸಿಷನ್ ಪರಿಧಿಗೆ ಬಿಟ್ಟಂಥ ವಿಚಾರ. ರಾಜಕೀಯ ವ್ಯಕ್ತಿಗಳನ್ನು ಒಳಗೊಂಡಂಥ ಪ್ರಕರಣ ಆಗ ಆಗಿರೋದ್ರಿಂದ ರಾಜಕೀಯದ ಮಿಕ್ಸ್ಚರ್ ಆಗೇ ಆಗುತ್ತೆ. ರಾಜಕೀಯ ಮಿಕ್ಸ್ಚರ್ ಆದಾಗ ಪ್ರತಿಷ್ಠೆ ಬಂದೇ ಬರುತ್ತೆ. ನ್ಯಾಯಾಲಯಗಳು ಯಾವ ಯಾವ ಅಂಶಗಳನ್ನು ಗಮನಕ್ಕೆ ತಂದುಕೊಂಡು ಏನು ಡಿಸಿಷನ್ ತಗೊಳ್ಳುತ್ತೋ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಪ್ರಕರಣದ ಇಲ್ಲಿವರೆಗಿನ ಆರ್ಗ್ಯುಮೆಂಟ್ಸ್ ನೋಡಿದಾಗ ಈ ಕಡೆನೂ ಸರಿ ಅನಿಸುತ್ತೆ, ಆ ಕಡೆನೂ ಸರಿ ಅನಿಸುತ್ತೆ. ನ್ಯಾಯಾಲಯ ಇದನ್ನು ತುಲನೆ ಮಾಡಿ ಒಂದು ಡಿಸಿಷನ್ಗೆ ಬರಬೇಕು, ಕಾದು ನೋಡೋಣ.